ಯೂಟ್ಯೂಬಲ್ಲಿ ದುಡ್ಡು ಮಾಡೋದು ಈಸಿ ಅಂತ ನೀವು ತಿಳ್ಕೊಂಡಿದ್ರೆ ಈಗಿಂದ ಈಗಲೇ ತಲೆಯಿಂದ ತೆಗ್ದಾಕ್ಬೇಡಿ. ಯಾಕಪ್ಪ ಅಂತ ಹೇಳಿದ್ರೆ ಗೂಗಲ್ನಲ್ಲಿ ಪ್ರೊಸೀಜರ್ ಇರೋದನ್ನ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಲಾಂಗ್ ಫಾರ್ಮೆಟ್ ಅಂತಾನೆ ಹೇಳ್ಬೋದಾಗಿದೆ. ಯೂಟ್ಯೂಬ್ನಲ್ಲಿ ಆದಾಯ ಬರಬೇಕು ಅಂತ ಹೇಳಿದ್ರೆ ಇನ್ಕಮ್ಗೋಸ್ಕರ ಯಾರಾದ್ರೂ ಯೂಟ್ಯೂಬ್ನ ಮಾಡ್ತಾ ಇದ್ರೆ ಸಿಕ್ಕಾಪಟ್ಟೆ ಇಲ್ಲಿ ಲಾಂಗ್ ಪ್ರೊಸೀಜರ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇವತ್ತು ಮೇನ್ ಹಾಕೊಂಡು ಯೂಟ್ಯೂಬ್ನ ಪ್ರೊಸೀಜರ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಯೂಟ್ಯೂಬ್ನಿಂದ ನೀವೇನಾದ್ರೂ ಅರ್ನ್ ಮಾಡಬೇಕು ಅಂತ ಹೇಳಿದ್ರೆ ಏನೇನೆಲ್ಲ ಪಾಸಿಬಿಲಿಟಿ ಇರುತ್ತೆ, ಅದೇ ರೀತಿಯಾಗಿ ಎಷ್ಟು ಸ್ಟೆಪ್ಸ್ ಇಂದ ವೆರಿಫಿಕೇಶನ್ ಆಗುತ್ತೆ, ಅದೇ ರೀತಿಯಾಗಿ ಏನೇನೆಲ್ಲ ಪ್ರೊಸೀಜರ್ ಇರೋದು, ಆಡ್ಸೆನ್ಸ್ ಆಗಿರ್ಬೋದು, ಅದೇ ರೀತಿಯಾಗಿ ಆಡ್ಸೆನ್ಸ್ ಇಂದ ಹಾಫ್ ಮಾನಿಟೈಸೇಷನ್, ಅದೇ ರೀತಿಯಾಗಿ ಏನು ಸಿಕ್ಕಾಪಟ್ಟೆ ಮಾನಿಟೈಸೇಷನ್ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಲಾಂಗ್ ಪ್ರೊಸೀಜರ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಏನೇನೋ ರಿಕವರೀಸ್ಗಳು ಆಗ್ಬೇಕಾಗಿದೆ, ಅದ್ರಲ್ಲಿ ಏನೇನೆಲ್ಲ ಆಗ್ಬೇಕು, ಅದೇ ರೀತಿಯಾಗಿ ಈ ಯೂಟ್ಯೂಬ್ನಲ್ಲಿ ಅರ್ನ್ ಮಾಡ್ಲಿಕ್ಕೆ ಏನೇನೆಲ್ಲ ಪಾಸಿಬಿಲಿಟಿ ಇದೆ ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅಂದ್ರೆ ಮೇನ್ ಹಾಕೊಂಡು ಆಡ್ಸೆನ್ಸ್ನ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಎ ಟು ಝೆಡ್ ಇನ್ಫಾರ್ಮೇಶನ್, ಯಾವ ರೀತಿ ಯೂಟ್ಯೂಬ್ನಲ್ಲಿ ಹಾಫ್ ಮಾನಿಟೈಸೇಷನ್ ಆಗುತ್ತೆ, ಅದೇ ರೀತಿಯಾಗಿ ಫುಲ್ ಮಾನಿಟೈಸೇಷನ್ ಆಗೋರ್ದು, ಅದೇ ರೀತಿ ಯಾವ ರೀತಿ ಅಪ್ಲೈ ಮಾಡ್ಬೋದು ಆಡ್ಸೆನ್ಸ್ಗೆ, ಅದೇ ರೀತಿಯಾಗಿ ಕಾಪಿರೈಟ್ ಇಶ್ಯೂಸ್ಗಳು ಏನೇನೆಲ್ಲ ಆಗತ್ತೆ, ಮೆಂಬರ್ಶಿಪ್ ಯಾವ ರೀತಿ ಓಪನ್ ಆಗುತ್ತೆ, ಹಾಫ್ ಮಾನಿಟೈಸೇಷನ್ ಅಂದ್ರೆ ಏನು ಅನ್ನೋದನ್ನೆಲ್ಲವನ್ನ ರಿಕ್ವೈರ್ಮೆಂಟ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೋಗ್ತಾ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇಟೆ ಹೋಗೋದನ್ನ ಮೊದಲದಾಗಿ ಸ್ಟಾರ್ಟಿಂಗ್ ಇಂದ ಬರೋದಾದ್ರೆ ಫಸ್ಟ್ ಹಾಫ್ ಮಾನಿಟೈಸೇಷನ್ ಅಂತ ತೆಗೆದುಕೊಳ್ಳೋಣ. ಹಾಫ್ ಮಾನಿಟೈಸೇಷನ್ ಆ್ಯಂಡ್ ಲಾಂಗ್ ಅಂದ್ರೆ ಫುಲ್ ಮಾನಿಟೈಸೇಷನ್ ಅಂತ ಏನಪ್ಪಾ ಅಂತ ಹೇಳೋದಾದ್ರೆ, ಹಾಫ್ ಮಾನಿಟೈಸೇಷನ್ ಅಂತ ಹೇಳಿದ್ರೆ ಮೂರು ಸಾವಿರ thousand hour watch time hour ಆಗ್ಬೇಕಾಗತ್ತೆ. ಎಸ್, ಮೂರು ಸಾವಿರ ತಾಸುಗಳ ವಾಚ್ ಟೈಮ್ ಅವರ್ ಆಗ್ಬೇಕು. ಅದು ಕೂಡ ಒಂದು ವರ್ಷ ಅಂದ್ರೆ ಮುನ್ನೂರ ಅರವತ್ತೈದು ದಿನಗಳ ಒಳಗೆ, ಮತ್ತೆ ಐದ್ನೂರು ಸಬ್ಸ್ಕ್ರೈಬರ್ಸ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇದು ಫಸ್ಟ್ ಹಾಫ್ ಮಾನಿಟೈಸೇಷನ್ ಆಗುತ್ತೆ. ಇದಾಗಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಯಾಕಪ್ಪ ಅಂತ ಹೇಳಿದ್ರೆ ಸಬ್ಸ್ಕ್ರೈಬರ್ಸ್ ಅಂಡ್ ಏನೂ ಕೂಡ ಬ್ಯಾಕ್ ಗ್ರೌಂಡ್ ಇಲ್ಲದೆ ಇರುವಂತ ವ್ಯಕ್ತಿಗೆ ಯೂಟ್ಯೂಬ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ಅದು ಸಿಕ್ಕಾಪಟ್ಟೆ ಲಾಂಗ್ ಪ್ರೊಸೀಜರ್ ಅಂತಾನೆ ಹೇಳ್ಬೋದಾಗಿದೆ. ಅಷ್ಟು ಬೇಗನೆ ಅರ್ನ್ ಮಾಡ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗೋದಂತ ಹೌದು. ವಾಚ್ ಟೈಮ್ ಅವರ್ ಆದ್ರೂ ಕೂಡ, ಅದೇ ರೀತಿಯಾಗಿ ಸಬ್ಸ್ಕ್ರೈಬರ್ಸ್ ಆದ್ರೂ ಕೂಡ. ಅದೇ ರೀತಿಯಾಗಿ ಇದು ಹಾಫ್ ಮಾನಿಟೈಸೇಷನ್ ಅಥವಾ ಹಾಫ್ ಮಾನಿಟೈಸೇಷನ್ ಆದ ತಕ್ಷಣ ನಿಮ್ಗೆ ರೆವೆನ್ಯೂ ಅರ್ನ್ ಆಪ್ಷನ್ ಎಲ್ಲ ಕೂಡ, ಮೆಂಬರ್ಶಿಪ್ ಆಪ್ಷನ್ ಎಲ್ಲ ಕೂಡ ಓಪನ್ ಅಪ್ ಆಗತ್ತೆ. ಅಂದ್ರೆ ಯೂಟ್ಯೂಬ್ ಇದ್ರಲ್ಲಿ ನಿಮ್ಗೆ ಮೊದಲೇದಾಗಿ ವಿಡಿಯೋ ಹಾಕ್ತಿರ್ಬೇಕಿದ್ರು ಕೂಡ ಸ್ಪಾನ್ಸರ್ ಆದ್ರೂ ಕೂಡ ಯೂಟ್ಯೂಬ್ ಇಟ್ಕೊಳ್ಳುತ್ತೆ. ಆದ್ರೆ ಎಲ್ಲರಿಗೂ ಕೂಡ ಅನುಮಾನ ಇರ್ಬೋದು, ಮಾನಿಟೈಸೇಷನ್ ಆದ ತಕ್ಷಣ ಯೂಟ್ಯೂಬ್ ಅರ್ನಿಂಗ್ ಶುರು ಆಗೋಗುತ್ತೆ ಅಂತ. ಇಲ್ಲ, ಹಾಫ್ ಮಾನಿಟೈಸ್ ಆದ ತಕ್ಷಣ ಅಂತೂ ಯೂಟ್ಯೂಬ್ ಏನು ಕೂಡ ಅರ್ನಿಂಗ್ಸ್ ರೆವೆನ್ಯೂ ಅನ್ನು ಏನೂ ಕೂಡ ತೋರಿಸಲ್ಲ, ಅದು ಯೂಟ್ಯೂಬ್ಗೆ ಇರತ್ತೆ. ಬಿಟ್ರೆ ನಿಮ್ದು ಫುಲ್ ಮಾನಿಟೈಸೇಷನ್ ಆದ ತಕ್ಷಣ ಮಾತ್ರ, ಗೂಗಲ್ ಆಡ್ಸೆನ್ಸ್ ಎಲ್ಲ ಬಂದ ತಕ್ಷಣ ಮಾತ್ರ ನಿಮ್ಗೆ ಇಲ್ಲಿ ಅರ್ನ್ಸ್ ಆಪ್ಷನ್ ಅರ್ನ್ಸ್ ಆಪ್ಷನ್ ನನ್ನ ಪ್ರಕಾರ ಸೆಕೆಂಡ್ ಫಸ್ಟ್ ಮಾನಿಟೈಸೇಷನ್ ಎಲ್ಲ ಆಗಿರತ್ತೆ ಹಾಫ್ ಮಾನಿಟೈಸೇಷನ್ ಅಲ್ಲೇ. ಇವಾಗ ಎಲ್ಲ ಗೂಗಲ್ ಆಡ್ಸೆನ್ಸ್ಗಳು ಬಂದ ತಕ್ಷಣ ಇಲ್ಲಿ ನಿಮ್ಗೆ ಅರ್ನ್ ಅಲ್ಲಿ ಎಷ್ಟು ಡಾಲರ್ ಆಗ್ತಾ ಇದೆ ಅಂತ ತೋರಿಸುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಫುಲ್ ಮಾನಿಟೈಸೇಷನ್ ಕಡೆ ಬರೋದಾದ್ರೆ ಫುಲ್ ಮಾನಿಟೈಸೇಷನ್ ಏನಪ್ಪಾ ಅಂತ ಹೇಳಿದ್ರೆ ನಾಲ್ಕು ಸಾವಿರ ಅವರ್ ವಾಚ್ ಟೈಮ್ ಅವರ್ ಆಗ್ಬೇಕಾಗತ್ತೆ. ಅದು ಕೂಡ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲಿ.
ಆ್ಯಂಡ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಬೇಕಾಗತ್ತೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಯೂಟ್ಯೂಬ್ನ ಪಾಲಿಸಿ ಗೈಡ್ಲೈನ್ಸ್ನ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿ ಮೆಂಬರ್ಶಿಪ್ ಎಲ್ಲ ಇವಾಗಲೂ ಓಪನ್ ಅಪ್ ಆಗಿರೋದಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಇದು ಮೇನ್ ಅಕೌಂಟ್ ಫುಲ್ ಮಾನಿಟೈಸೇಷನ್ ಆದ ತಕ್ಷಣ ನಿಮಗೆ ಆಡ್ಸೆನ್ಸ್, Google Adsense ಅವರಿಂದ ಪಿನ್ ವೆರಿಫಿಕೇಶನ್ ಆಗುತ್ತೆ. ಅದರಲ್ಲಿ ಮೇನ್ ಅಕೌಂಟ್ ಪೋಸ್ಟ್ ಅಲ್ಲಿ ಬರುತ್ತೆ ಅಂತಾನೆ ಹೇಳ್ಬೋದಾಗಿದೆ ನಿಮ್ಮ ಪಿನ್ ವೆರಿಫಿಕೇಶನ್ ಮಾಡ್ಲಿಕ್ಕೋಸ್ಕರ. ಅದು ಆಗೋಕ್ಕೂ ಕೂಡ ಸಿಕ್ಕಾಪಟ್ಟೆ ಪೋಸ್ಟಲ್ಲಿ ಹೋಗ್ಕೊಂಡು ನಿಮ್ಮ ಗೂಗಲ್ ಆಡ್ಸೆನ್ಸ್ನೆಲ್ಲ ನಿಮ್ಮ ಪ್ರೊಸೀಜರ್ ಸಿಕ್ಕಾಪಟ್ಟೆ, ಆಮೇಲೆ ಟ್ಯಾಕ್ಸ್ ವೆರಿಫಿಕೇಶನ್ ಆಗ್ಬೇಕಾಗತ್ತೆ, ಸಿಕ್ಕಾಪಟ್ಟೆ ಪ್ರೊಸೀಜರ್, ಲಾಂಗ್ ಫಾರ್ಮೆಟ್ ಪ್ರೊಸೀಜರ್ ಅಂತಾನೆ ಹೇಳ್ಬೋದಾಗಿದೆ. ಇದರಲ್ಲಿ ಸೆಕೆಂಡ್ ಅಲ್ಲಿ ಹೇಳ್ದ್ನಲ್ಲ, ಮಾನಿಟೈಸೇಷನ್ ಫುಲ್ ಮಾನಿಟೈಸೇಷನ್ ಆಯ್ತು ನಿಮ್ದು ಎಲ್ಲ ಕೂಡ. ಅರ್ನ್ ಆಪ್ಷನ್ ಅಂತೂ ಮೊದಲೇದಾಗಿ ತೋರಿಸುತ್ತೆ ಹಾಫ್ ಮಾನಿಟೈಸೇಷನ್ ಅಲ್ಲಿ. ಇವಾಗೆಲ್ಲ ತೋರಿಸುತ್ತೆ ನಿಮ್ಗೆ ಗೂಗಲ್ ಆಡ್ಸೆನ್ಸ್ಗೆ ನೀವು ಅಪ್ಲೈ ಮಾಡ್ಬೋದಾಗತ್ತೆ. ಮಾನಿಟೈಸೇಷನ್ ಆದ ತಕ್ಷಣ ಅಪ್ಲೈ ಅವರೇ ಕೊಡ್ತಾರೆ, ಕ್ಲಿಕ್ ಮಾಡ್ಕೊಂಡು ನಿಮ್ಗೆ ಜಸ್ಟ್ ಕೊಟ್ಟರೆ ಆಗತ್ತೆ. Email I D and mobile number ಎಲ್ಲ ಮೊದಲೇದಾಗಿ ವೆರಿಫಿಕೇಶನ್ ಮಾಡ್ಕೊಂಡ ತಕ್ಷಣ ನಿಮಗೆ ಓಪನ್ ಅಪ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ ಫುಲ್ ಮಾನಿಟೈಸೇಷನ್ಗೆ. ಇದರ ತಕ್ಷಣ ನಿಮಗೆ ಗೂಗಲ್ ಆಡ್ಸೆನ್ಸ್ ಇಂದ ನಿಮ್ಗೆ ಒಂದು ಪಿನ್ ವೆರಿಫಿಕೇಶನ್ಗೆ ಬರುತ್ತೆ. ಪಿನ್ ವೆರಿಫಿಕೇಶನ್ ಅಂತ ಹೇಳಿದ್ರೆ ನಾಲ್ಕು ನಂಬರ್ದು ಒಂದು ಕೋಡ್ ಬರುತ್ತೆ. ಅದನ್ನ ನೀವು ಜಸ್ಟ್ ಗೂಗಲ್ಗೆ ಹೋಗ್ಕೊಂಡು ಇಲ್ಲಿ ನಿಮ್ಮ ಅಕೌಂಟ್ನ ಲಾಗಿನ್ ಮಾಡ್ಕೊಂಡು ಅಲ್ಲಿ ವೆರಿಫಿಕೇಶನ್ ಮಾಡ್ಕೊಂಡ್ರೆ ಆಗುತ್ತೆ. ಇದರ ನಂತರ ನಿಮಗೆ ಅರ್ನಿಂಗ್ ಆಪ್ಷನ್ ಆಗುತ್ತೆ. ಅರ್ನಿಂಗ್ ಆಪ್ಷನ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮ ವ್ಯೂವರ್ಶಿಪ್ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ನಿಮ್ಮ ಸಬ್ಸ್ಕ್ರೈಬರ್ಸ್ ಮೇಲೂ ಕೂಡ ಅರ್ನಿಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಮೊದಲೇದಾಗಿ ಸ್ಪಾನ್ಸರ್ ಸ್ಪಾನ್ಸರಿಂಗ್ ಬರುತ್ತೆ. ಹೆಚ್ಚಿನದಾಗಿ ಯಾರು ಲಾಂಗ್ ಫಾರ್ಮೆಟ್ ವಿಡಿಯೋ ಮಾಡ್ತಾರೋ ಡೈಲಿ ಒಂದು ವಿಡಿಯೋ ಹಾಕಿದ್ರು ಕೂಡ ಅವ್ರಿಗೆ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸ್ಪಾನ್ಸರಿಂಗ್ ಅಲ್ಲಿ ಹೆಚ್ಚಿನದಾಗಿ ದುಡ್ಡು ಮಾಡುವಂತ ಸಾಧ್ಯತೆ ಇರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಸ್ಪಾನ್ಸರಿಂಗ್ ಮೊದಲೇದಾಗಿ ಬಂದ್ರು ಕೂಡ ಯೂಟ್ಯೂಬ್ನ ಇಟ್ಕೊಳ್ಳೋದಷ್ಟೇ ಬಿಟ್ಟರೆ ಅರ್ನಿಂಗ್ಸ್ನೆಲ್ಲವನ್ನ ಯಾವುದೇ ರೀತಿಯಲ್ಲೂ ಕೂಡ ನಿಮಗೆ ಅರ್ನಿಂಗ್ ಅಲ್ಲಿ ಇಂತಿಷ್ಟು ಡಾಲರ್ ಆಯ್ತು ಅಂತ ಹೇಳಿ ಅಂತ ಹೇಳಿ ತಿಳಿಸ್ಕೊಡಲ್ಲ. ಫಸ್ಟ್ ಫುಲ್ ಮಾನಿಟೈಸೇಷನ್ ಆದ ತಕ್ಷಣ ಮಾತ್ರ ನಿಮ್ಗೆ ಇಂತಿಷ್ಟು ಅರ್ನ್ ಆಗ್ತಾ ಇದೆ, ಅದೇ ರೀತಿಯಾಗಿ ನಿಮ್ಗೆ ಇಂತಿಷ್ಟು ಡಾಲರ್ಸ್ಗಳ ಲೆಕ್ಕದಲ್ಲಿ ಅಲ್ಲಿ ಬರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದು ಕೂಡ ವ್ಯೂವರ್ಶಿಪ್ ಮೇಲೆ ನಿಮ್ಗೆ ಎಷ್ಟು ಡಾಲರ್ ಬೇಕೋ ಅಷ್ಟು ಡಾಲರ್ ಬರುತ್ತೆ ಅನ್ನೋದು ಅಲ್ಲಿ ಯೂಟ್ಯೂಬ್ ವೈ ಟಿ ಸ್ಟುಡಿಯೋದಲ್ಲಿ ತಿಳಿಸ್ಕೊಡುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಮಾನಿಟೈಸೇಷನ್ ಆದ್ರೂ ಕೂಡ ನಿಮ್ಗೆ ಸಿಕ್ಕಾಪಟ್ಟೆ ಲಾಂಗ್ ಫಾರ್ಮೆಟ್ ಇಲ್ಲಿ ಇರೋದಂತಾನೆ ಹೇಳ್ಬೋದು. ಯೂಟ್ಯೂಬ್ ಇಂದ ಅರ್ನಿಂಗ್ ಮಾಡೋದಂತೂ ಅಷ್ಟೇನು ಈಸಿ ಅಂತೂ ಅಲ್ವೇ ಅಲ್ಲ. ಆದ್ರೆ ಅದ್ರ ಮೇಲೆ ಕನ್ಸಿಸ್ಟೆನ್ಸಿಯಾಗಿ ವರ್ಕ್ನ ಮಾಡ್ತಾನೆ ಇರ್ಬೇಕಾಗತ್ತೆ. ಯಾವ ರೀತಿ ವರ್ಕ್ನ ಮಾಡ್ತೇವೆ ಅಷ್ಟು ಎಫರ್ಟ್ಸ್ನ ಎಷ್ಟು ಎಫರ್ಟ್ಸ್ನ ಹಾಕ್ತೇವೆ ಅಷ್ಟು ಸಕ್ಸಸ್ಫುಲ್ ಆಗೋದಂತ ಹೌದು ಯೂಟ್ಯೂಬ್ನಿಂದ. ಇವಾಗ ಆದ ತಕ್ಷಣವೇ ಈಗಿಂದ ಈಗಲೇ ದುಡ್ಡು ಬರಬೇಕು, ಅರ್ನಿಂಗ್ ಮಾಡ್ಬೇಕು ಅಂತ ಹೇಳಿದ್ರೆ ಯೂಟ್ಯೂಬ್ನಿಂದ ಅಂತೂ ಅದು ಸಾಧ್ಯವೇ ಇಲ್ಲ ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಅವರ ಕಮ್ಯುನಿಟಿ ಗೈಡ್ಲೈನ್ಸ್ಗಳನ್ನ ಫಾರ್ಮ್ ಫಾಲೋ ಮಾಡ್ತಾನೆ ಇರಬೇಕು. ಕಮ್ಯುನಿಟೀಸ್ಗಳನ್ನ ಹೆಚ್ಚಿನಾಗಿ ಮೆಂಬರ್ಶಿಪ್ಸ್ಗಳನ್ನ ಹಾಕ್ಬೇಕಾಗತ್ತೆ. ಎಲ್ಲವನ್ನೂ ಕೂಡ ನೀವು ಒಂದೊಂದೇ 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 ಸ್ಲೋ ಹಾಕೊಂಡು ಅದು ಪ್ರೊಸೀಜರ್ ಆಗ್ತಾನೆ ಇರುತ್ತೆ. ಪ್ರೊಸೀಜರ್ ಯಾವ ರೀತಿ ಆಗತ್ತೆ ಅದ್ರ ಮೇಲೆ ರಿಕ್ವೈರ್ಮೆಂಟು ಕೂಡ ಬಿಲ್ಡ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯೂಟ್ಯೂಬ್ನಲ್ಲಿ ರಿಕ್ವೈರ್ಮೆಂಟ್ ಏನಪ್ಪ ಅಂತ ಹೇಳಿದ್ರೆ ನಿಮ್ಮ ಮೆಂಬರ್ಶಿಪ್ ಇಂದ ಎಷ್ಟು ಅರ್ನಿಂಗ್ಸ್ ಆಗುತ್ತೆ, ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಸೂಪರ್ ಕಾಯಿನ್ಸ್ ಅದು ಇದು ಎಲ್ಲ ಕೂಡ ಆಪ್ಷನ್ಸ್ಗಳು ಓಪನ್ ಅಪ್ ಆಗುತ್ತೆ ಯಾವಾಗ ನಿಮ್ದು ಮಾನಿಟೈಸೇಷನ್ ಆಗುತ್ತೋ. ಒಂದು ಫಸ್ಟ್ ಮಾನಿಟೈಸೇಷನ್ ಎಲ್ಲ ಏನು ಆಗಲ್ಲ. ಏನಪ್ಪ ಅಂತ ಹೇಳಿದ್ರೆ ನಾಲ್ಕು ಆಪ್ಷನ್ ಅಷ್ಟೇ ತೋರಿಸುತ್ತೆ ಬಿಟ್ಟರೆ ರೆವೆನ್ಯೂ ಎಷ್ಟಾಗುತ್ತೆ ಅದು ಏನು ಕೂಡ ತೋರಿಸಲ್ಲ.
ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ದು ಸೆಕೆಂಡ್ ಯಾವಾಗ ಫುಲ್ ಮಾನಿಟೈಸೇಷನ್ ಆಗುತ್ತೋ ಅವಾಗ ನಿಮ್ದೆಲ್ಲ ಸೋರ್ಸ್ಗಳು ಓಪನ್ ಅಪ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇದು ಯೂಟ್ಯೂಬ್ನ ಆಡ್ಸೆನ್ಸ್ ಆಗುತ್ತೆ. ಆಡ್ಸೆನ್ಸ್ ಕೂಡ ನಿಮಗೆ ನನ್ನ ಪ್ರಕಾರ ಅಪ್ಲೈ ಮಾಡಿದ ತಕ್ಷಣ ಏನು ಬರಲ್ಲ, ನಾನು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಟೈಮ್ ಹಿಡಿದ ತಕ್ಷಣ ಪೋಸ್ಟಲ್ಲಿ ಬಂದು ಅದನ್ನ ನೀವು ಅಲ್ಲಿ ಗೂಗಲ್ ಹೋಗ್ಕೊಂಡು ಆ್ಯಡ್ ಮಾಡಿದ ತಕ್ಷಣ ನಿಮ್ದು ಮಾನಿಟೈಸೇಷನ್ಗೆ ಅಪ್ಲೈ ಆಗುತ್ತೆ. ಆಡ್ಸೆನ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ ಗೂಗಲ್. ಅವಾಗ ನಿಮ್ದು ಬ್ಯಾಂಕ್ ಅಕೌಂಟ್ ಲಿಂಕ್ ಎಲ್ಲ ಕೂಡ ಎ ಟು ಝೆಡ್ ಎಲ್ಲ ವೆರಿಫಿಕೇಶನ್ ಕೂಡ ಮಾಡುತ್ತೆ ಅಂತಾನೆ ಹೇಳ್ಬೋದಾಗಿದೆ ಯೂಟ್ಯೂಬ್. ಮತ್ತೆ ಕಾಪಿರೈಟ್ ಇಶ್ಯೂಸ್ ಅಂತೂ ಮೇನು. ಯಾವುದೇ ರೀತಿಯ ಸಾಂಗ್ಸ್ಗಳನ್ನ ಹೆಚ್ಚಿನದಾಗಿ ಪ್ರಮೋಟ್ ಮಾಡಿ ಟೆನ್ ಸೆಕೆಂಡ್ಸ್ ಲಾಂಗ್ ಫಾರ್ಮೆಟ್ ವಿಡಿಯೋಗೆ ಅಷ್ಟೇ ಇದ್ದದ್ದು ಬಿಟ್ಟರೆ ಮತ್ತೆ ಶಾರ್ಟ್ ವಿಡಿಯೋಸ್ನಲ್ಲಿ ಹಾಕ್ಬೋದಾಗತ್ತೆ. ಮತ್ತೆ ಮೇನ್ ಹಾಕೊಂಡು ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಏನಾದರೂ ಟ್ಯೂನ್ಸ್ಗಳನ್ನ ಹಾಕ್ಬೇಕಿದ್ರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳನ್ನು ಮೇನ್ ಹಾಕೊಂಡು ಇಶ್ಯೂಸ್ ಆಗುತ್ತೆ, ಕಾಪಿರೈಟ್ ಇಶ್ಯೂಸ್ ಅಂತಾನೆ ಹೇಳ್ಬೋದಾಗಿದೆ. ಇದು ಗೂಗಲ್ ಆಡ್ಸೆನ್ಸ್ನ ಯಾವ ರೀತಿ ಆಗುತ್ತೆ ಎ ಟು ಝೆಡ್ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಟ್ಟಿದ್ದೇನೆ ಅಂತ ಅನ್ಸುತ್ತೆ. ಯಾವ ರೀತಿ ಮಾನಿಟೈಸೇಷನ್ ಅಪ್ಲೈ ಹಿಂದೆ ಹಿಡಿದು ಗೂಗಲ್ ಆಡ್ಸೆನ್ಸ್ ಯಾವ ರೀತಿ ಬರುತ್ತೆ ಅನ್ನೋದ್ರವರೆಗೂ ಕೂಡ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.